ನಮ್ಮ chintamani NEWS KANNADAಕ್ಕೆ ಸ್ವಾಗತ. ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ chintamani ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಾಲಿನ ಪ್ಯಾಕೆಟ್ ವಿತರಣೆ. ಜಗತ್ತಿನಲ್ಲೇ ಭಾರತ ಅತ್ಯಂತ ಹೆಚ್ಚು ಹಾಲು ಉತ್ಪಾದಿಸುವ ದೇಶ ಎನ್ನುವ ಹೆಗ್ಗಳಿಕೆ ಪಡೆದುಕೊಳ್ಳಲು ಭಾರತೀಯ ಕ್ಷೀರ ಕ್ರಾಂತಿ ಅಭಿವೃದ್ಧಿ ಸಮಿತಿಯ ಸ್ಥಾಪಕ, ಕ್ಷೀರ ಕ್ರಾಂತಿಯ ಜನಕ ಡಾಕ್ಟರ್ ವರ್ಗೀಸ್ ಕುರಿಯನ್. ವಿಶ್ವ ಹಾಲು ದಿನ ಅಂಗವಾಗಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಿಂದ ಊಲವಾಡಿ ಅಶ್ವತ್ಥನಾರಾಯಣ ಬಾಬುರವರು chintamani ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಳರೋಗಿಗಳು, ಗರ್ಭಿಣಿ ಹಾಗೂ ಬಾಣಂತಿಯರಿಗೆ ಹಾಲಿನ ಪ್ಯಾಕೆಟ್ಗಳು ವಿತರಿಸಿ ಮಾತನಾಡಿದರು.
ವೈದ್ಯಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ರೈತ ಬಾಂಧವರು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಈ ಕಾರ್ಯಕ್ರಮವನ್ನ ಸ್ಮರಣೆ ಮಾಡ್ತಾ ಇವತ್ತು ವರ್ಗೀಸ್ ಕುರಿಯನ್ ಅವರ ಒಂದು ಆಶಯ ಇನ್ನು ಎತ್ತರಕ್ಕೆ ಈ ಒಕ್ಕೂಟ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೆಳೀಲಿ ಅಂತ ಆಶಿಸ್ತಾ ನಾನು ಇವತ್ತು ಇಡೀ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಲ್ಲಿ ನಮ್ಮ ತಾಲೂಕು ಇವತ್ತು ಸ್ಮರಿಸಬೇಕಾಗ್ತದೆ. ಇವತ್ತು ಒಂದು ಲಕ್ಷ ನಲವತ್ತು ಸಾವಿರ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಪ್ರಪ್ರಥಮ ತಾಲೂಕು ಇವತ್ತು ಎಂಟು ತಾಲೂಕುಗಳಲ್ಲಿ ನಮ್ಮ ತಾಲೂಕು ಇವತ್ತು ಬಹಳ ಮುಂಚೂಣಿಯಲ್ಲಿ. ಅದಕ್ಕೆಲ್ಲ ಕಾರಣಕರ್ತರಾದಂಥ ಹಾಲು ಉತ್ಪಾದಕರು, ನಮ್ಮ ನ- ಸಂಸ್ಥೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತೆ ನಮ್ಮ ವಿಶೇಷವಾಗಿ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳ ಒಂದು ಸತತ ಪ್ರಯತ್ನದಿಂದ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು chintamani ತಾಲೂಕು ಒಂದು ಲಕ್ಷ ನಲವತ್ತು ಸಾವಿರ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ದೊಡ್ಡ ತಾಲೂಕಾಗಿ ಹೊರಹೊಮ್ಮಿದೆ. ನಾನೆಲ್ಲರಿಗೂ ಕೂಡ ಇವತ್ತು ಈ ಸಂದರ್ಭದಲ್ಲಿ ರೈತರಿಗೆ ಮತ್ತೆ ನಮ್ಮೆಲ್ಲ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರಿಗೆ ನಾನು ಶುಭವನ್ನು ಹಾರೈಸ್ತಾ, ಈ ಇನ್ನ ನಮ್ಮ ತಾಲೂಕು ಸುಮಾರು ಎರಡು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿಯನ್ನ ನಾವು ರೈತರಿಗೆ ತುಂಬಿಸ್ಬೇಕಾಗ್ತದೆ. ನಾವೆಲ್ಲರೂ ಕೂಡ ಇವತ್ತು ಅದನ್ನ ಈ ಒಕ್ಕೂಟದ ಮುಖಾಂತರ ಮುಂದಿನ ದಿವಸಗಳಲ್ಲಿ ಇನ್ನ ಹೆಚ್ಚಿನ ಆ, ಏನು ಸೌಲ ಸಾಲ ಸೌಲಭ್ಯಗಳನ್ನು ಕೊಡ್ತಾ ಇವತ್ತು ಬಹುಶಃ ನಮ್ಮ ಜಿಲ್ಲಾ ಮಂತ್ರಿಗಳ ಇವತ್ತು ಏನು ವಿಶೇಷವಾಗಿ ಈ ಒಕ್ಕೂಟವನ್ನ ವಿಭಜನೆ ಮಾಡಿದ್ರು, ಮಂತ್ರಿಗಳ ಆಶಯದಂತೆ ಇವತ್ತು ಅವರು ಇವತ್ತು ಆ ಒಕ್ಕೂಟವನ್ನ ಬೆಳೆಸಲಿಕ್ಕೆ ತಮ್ಮ ದಿಟ್ಟ ಹೆಜ್ಜೆಯನ್ನು ಕೂಡ ಇವತ್ತು ಇಟ್ಟಿದ್ದಾರೆ ಮಂತ್ರಿಗಳು, ಸನ್ಮಾನ್ಯ ನಮ್ಮ ನಾಯಕರಾದಂಥ ಸುಧಾಕರ್ ರೆಡ್ಡಿ ಅವರು. ಇವತ್ತು ಸುಮಾರು ಆ, ನಮ್ಮ ಭಾಗದಲ್ಲಿರ್ತಕ್ಕಂಥ ಈ ಮೆಗಾ ಡೈರಿಯಲ್ಲಿ ಅದ್ರ ಪಕ್ಕದಲ್ಲಿ ಇವತ್ತು ಒಂಬತ್ತು ಎಕರೆ ಹದಿನಾಲ್ಕು ಗುಂಟೆಯನ್ನು ಇವತ್ತು ಜಮೀನನ್ನು ಮತ್ತೆ ಒಕ್ಕೂಟಕ್ಕೆ ನಮ್ಮ ಈ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ನಮ್ಮ ಡಿ ಕೆ ಶಿವಕುಮಾರ್ ಅವರ ಸರ್ಕಾರದಲ್ಲಿ ಮಂಜೂರಾತಿಯನ್ನು ಕೂಡ ಈಗಾಗಲೇ ಕಳಿಸ್ಕೊ ಕೊಡಿಸ್ಕೊಟ್ಟಿದ್ದಾರೆ.